ನಮಸ್ಕಾರ, ನನ್ನ ಹೆಸರು ಜಗದೀಶ ಸೊಕ್ಕೆ. ಪೋಷಕರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸುವಂತೆ ಶಾಲಾ ಮಕ್ಕಳಿಂದ ಹಾಗೂ ಶಿಕ್ಷಕರುಗಳಿಂದ ಅದ್ಧೂರಿ ಪ್ರಭಾತ್ ಫೇರಿ ಕಾರ್ಯಕ್ರಮ ಜರುಗಿತು. ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ವತಿಯಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪ್ರಭಾತ್ ಫೇರಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಿಪ್ಪೇನಾಯಕ್, ಸುನೀತಾ, ಸಂಧ್ಯಾ, ವೀಣಮ್ಮ, ಶೈಲಜಮ್ಮ, ಮಂಗಳಮ್ಮ, ನೀಲಮ್ಮ, ಮಾಂತೇಶ್ ಶಿಕ್ಷಕರುಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಲ್ಲಮ್ಮ ಮುಖ್ಯ ಶಿಕ್ಷಕರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜಗದೀಶ್ ಸೊಕ್ಕೆ.
ನಮಸ್ತೆ, ನಮ್ದು ಸೊಕ್ಕೆ.
ಯಾವ ಸ್ಕೂಲು?
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸೊಕ್ಕೆ. ಇಂದು ನಾವು ಒಂದನೇ ತರಗತಿಗೆ ದಾಖಲಾಗುವಂತಹ ಮಕ್ಕಳ ಮನೆ ಮನೆಗೆ ಭೇಟಿ ನೀಡಿ ನಮ್ಮ ಮುಖ್ಯ ಶಿಕ್ಷಕರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಮಕ್ಕಳೊಂದಿಗೆ ಕೂಡಿ ಮನೆ ಮನೆಗೆ ಹೋಗಿ ಒಂದನೇ ತರಗತಿಗೆ ದಾಖಲಾಗುವಂತಹ ಮಕ್ಕಳ ಮನೆಗೆ ಹೋಗಿ ಆ ಮಕ್ಕಳನ್ನ ದಾಖಲು ಮಾಡಿಕೊಳ್ಳುವಂತಹ ಕಾರ್ಯಕ್ರಮವನ್ನ ಇಂದು ನಾವು ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಬಹಳಷ್ಟು ಮುಖ್ಯವಾಗಿದೆ.
ಪೋಷಕರ.
ಹಾಗಾಗಿ ನಾವು ಪ್ರತಿ ಮನೆಯನ್ನ ಭೇಟಿ ಕೊಡ್ತಾ ಇದ್ದೀವಿ.
ತಡ್ರಿ.
ಹಾಗಾಗಿ 3-4 ದಿನಗಳಾದ್ರೂ ಇನ್ನೂ ಕೆಲವು ಮಕ್ಕಳು ಶಾಲೆಗೆ ಬಂದಿಲ್ಲ. ಈಗಾಗಲೇ ನಾವು ನಮ್ಮ ಶಾಲೆಗೆ ಇಲಾಖೆಯಿಂದ ಕೊಟ್ಟಿರುವಂತಹ ಎಲ್ಲ ಪಠ್ಯಪುಸ್ತಕಗಳನ್ನ ಮಕ್ಕಳಿಗೆ ವಿತರಿಸಿದ್ದೇವೆ. ಆ ಪಠ್ಯಪುಸ್ತಕ ವಿತರಣಾ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆದಿದೆ. ಅದೇ ರೀತಿಯಾಗಿ ಪೋಷಕರು ಕೂಡ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸುವಂತ ತುಂಬಾ ಒಲವನ್ನ ಕೊಡ್ತಾ ಇದ್ದಾರೆ. ಇದು ಬಹಳ ಖುಷಿಯಾಗಿರುವಂತಹ ವಿಚಾರ ಅಂತ ಹೇಳಲಿಕ್ಕೆ ನಾವು ಕೂಡ ತುಂಬಾ ಸಂತೋಷ ಪಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಒಳ್ಳೆ ಸಹಕಾರವನ್ನ ನೀಡುವಂತಹ ಪೋಷಕರಿಗೂ ಮತ್ತು ಮಕ್ಕಳಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಮತ್ತೆ ಎಲ್ಲ ಪ್ರಭಾತ್ ಫೇರಿ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಮಾಡ್ತಾ ಇದ್ದೀರಾ?
ಪ್ರಮುಖ ಬೀದಿಗಳಲ್ಲಿನೂ ಪ್ರಭಾತ್ ಫೇರಿ ಹೋಗಿ ಬಂದಿದೀವಿ. ಇಲ್ಲಿ ತುಂಬಾ ಮಕ್ಕಳಿದಾವೆ. ಈ ಬೀದಿಯಲ್ಲಿನೇ 6 ಮಕ್ಕಳು ಒಂದನೇ ತರಗತಿಗೆ ಸೇರುವಂತಹ ಮಕ್ಕಳಿದ್ದಾರೆ. ಹಾಗಾಗಿ ಈ ಬೀದಿಯಲ್ಲಿ ನಾವು ಹೆಚ್ಚಿನದಾಗಿ ಮಹತ್ವವನ್ನು ಕೊಟ್ಟು ಇಲ್ಲಿ ಎಲ್ಲ ಮಕ್ಕಳನ್ನ ಭೇಟಿ ಮಾಡ್ತಾ ಇದೀವಿ.
ಮೇಡಮ್, ನಿಮ್ಮ ಹೆಸರು?
ಕಲ್ಲಮ್ಮ ಅಂತ.
Thank you madam, thank you.